ನಮಸ್ಕಾರ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಾಗಪ್ರಕಾಶ್ ಅಂತ ಹೇಳಿ, ಆದಿಚುಂಚನಗಿರಿ ಆಸ್ಪತ್ರೆಯಿಂದ ನಾವು ಬಂದಿರುವಂಥ ನಮ್ಮ ತಂಡ ಈ ದಿನ ಜೀವಧಾರೆ ಟ್ರಸ್ಟ್ನವರು ಸುಮಾರು ಒಂದು 30 ವರ್ಷಗಳಿಂದ ಈ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ನೆನಪಿನ ಅರ್ಥ ಒಂದು ಜೀವಧಾರೆ ಟ್ರಸ್ಟ್ ಅಂತ ಒಂದು ಸಂಸ್ಥೆಯನ್ನು ನಿರ್ಮಿಸಿ 30 ವರ್ಷಗಳಿಂದ ಈ ರಕ್ತದಾನ ಶಿಬಿರನ ನಡೆಸ್ಕೊತ ಬರ್ತಾ ಇರುವಂಥದ್ದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಇಲ್ಲಿ ಒಂದು ವಿಶೇಷವಾಗಿ ನಾವೇನು ತಿಳ್ಕೊಬೇಕಂತ ಹೇಳಿದ್ರೆ, ಹಿಂದೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು "ನೀವೆಲ್ಲರೂ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೀನಿ" ಅಂತ ಹೇಳಿದರು. ಅದೇ ಮನಸ್ಥಿತಿನ ಇವರು ಕೂಡ, ಅಂದರೆ ಅವತ್ತು ಆ ವೇದಘೋಷದ ಮುಖಾಂತರ ಅವರು ಸ್ವತಂತ್ರ ತಂದುಕೊಟ್ರು ನಮ್ಮ ಭಾರತೀಯರಿಗೆ. ಅದೇ ಇವಾಗ ನಮ್ಮ ಜೀವಧಾರೆ ಟ್ರಸ್ಟ್ ಮಂಡ್ಯದವರು ಅದೇ ವೇದಘೋಷನ ಮುಂದಿಟ್ಕೊಂಡು ಸುಮಾರು ಇಲ್ಲಿ ತನಕ 45,000 ಯೂನಿಟ್ ರಕ್ತ ಕಲೆಕ್ಟ್ ಆಗಿದೆ ಅಂತ ನಾನು ತಿಳ್ಪಟ್ಟೆ. ಇದು ತುಂಬ ಯಾವುದೇ ಭಾರತದಲ್ಲಿ ಆಗಲಿ ಇಲ್ಲ ನಮ್ಮ ಇಡೀ ವಿಶ್ವದಲ್ಲಾಗಲಿ ಯಾವುದು ಕೂಡ 45,000 ಯೂನಿಟ್ ಒಂದು ಸಂಸ್ಥೆ ಮುಖಾಂತರ ಕಲೆಕ್ಟ್ ಮಾಡಲಿಕ್ಕೆ, ಒಂದು ಸ್ವಯಂ ಸಂಸ್ಥೆ ಮುಖಾಂತರ ಕಲೆಕ್ಟ್ ಮಾಡಲಿಕ್ಕೆ ಅಸಾಧ್ಯ. ಅದನ್ನು ಈ ಟ್ರಸ್ಟ್ನವರು ಮಾಡಿ ಸುಮಾರು 45,000 ಜೀವಗಳಿಗೆ ಒಂದು ಮರುಜೀವ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಮೂಲಕ ಈ ಸಂಸ್ಥೆ ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿ ಹೊಂದುತ್ತಾ ಇನ್ನು ಹೆಚ್ಚಿನ ಜೀವಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಆಶಿಸ್ತಾ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಲ್ಲಿ ಮತ್ತು ಭಾರತಾಂಬೆನಲ್ಲಿ ಮತ್ತು ಕರ್ನಾಟಕ ಮಾತೆ ನಮ್ಮ ಕಾವೇರಿ ಮಾತೆಯಲ್ಲಿ ನಾನು ಕೇಳ್ಕೊತ ಈ ಜೀವಧಾರೆ ಟ್ರಸ್ಟ್ಗೆ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.